I T ಸಿಟಿಗೆ ಈ ಒಂದು ಹಣೆ ಪಟ್ಟಿ ಅಂತ ಒಂದು ಬಂದ್ಬಿಟ್ಟಿದೆ. ಏನಪ್ಪಾ ಅಂತಂದ್ರೆ ಈ ಟ್ರಾಫಿಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವಾಗ ಬಗೆಹರಿಯುತ್ತೆ ಈ ಒಂದು ಸಮಸ್ಯೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಕಾಡ್ತಾ ಇದೆ. ಇನ್ನು ವಿಶ್ವದಲ್ಲೇ ಹೆಚ್ಚು ಟ್ರಾಫಿಕ್ ಇರುವಂತಹ ಸಿಟಿಗಳಲ್ಲಿ ಬೆಂಗಳೂರಿಗೆ ಮೂರನೇ ಸ್ಥಾನ ಸಿಕ್ಕಿದೆ. ಕೊಲಂಬಿಯಾ, ಕೋಲ್ಕತ್ತಾ ನಂತರದ ಸ್ಥಾನ ಬೆಂಗಳೂರಿಗಿದೆ. ಲಂಡನ್, ಜಪಾನ್ ನಗರವನ್ನು ಬೆಂಗಳೂರು ಟ್ರಾಫಿಕ್ ಮೀರಿಸ್ಬಿಟ್ಟಿದೆ. ಬೆಂಗಳೂರಿನಲ್ಲಿ ಶೇಕಡ ಮೂವತ್ತೆಂಟರಷ್ಟು ಟ್ರಾಫಿಕ್ ಹೆಚ್ಚಾಗಿದೆ. ಜನರು ವರ್ಷಕ್ಕೆ ಅರವತ್ತೆಂಟು ದಿನ ಟ್ರಾಫಿಕ್ನಲ್ಲೇ ಕಾಲ ಕಳೆಯುವಂತಾಗಿದೆ. ವಿಶ್ವದಲ್ಲೇ ಹೆಚ್ಚು ಟ್ರಾಫಿಕ್ ಇರುವ ಸಿಟಿಗಳಲ್ಲಿ ಬೆಂಗಳೂರಿಗೆ ಮೂರನೇ ಸ್ಥಾನ ಸಿಕ್ಕಿದೆ. ಕೊಲಂಬಿಯಾ, ಕೋಲ್ಕತ್ತಾ ನಂತರ ಈ ಬೆಂಗಳೂರು ಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ. ಬೆಂಗಳೂರಿನಲ್ಲಿ ಶೇಕಡ ಮೂವತ್ತೆಂಟರಷ್ಟು ಟ್ರಾಫಿಕ್ ಹೆಚ್ಚಿದೆ. ಲಂಡನ್, ಜಪಾನ್ ನಗರವನ್ನು ಕೂಡ ಮೀರಿಸ್ತಾ ಇದೆ. ಬೆಂಗಳೂರು ಟ್ರಾಫಿಕ್ ವರ್ಷಕ್ಕೆ ಏಳ್ನೂರ ಐವತ್ನಾಲ್ಕು ಗಂಟೆ ಟ್ರಾಫಿಕ್ನಲ್ಲೇ ಕಳೆಯುತ್ತಾರಂತೆ ಜನ. ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ಈ ಟ್ರಾಫಿಕ್ನ ಬಿಸಿ. ಮತ್ತೆ ಎಲ್ಲೆಲ್ಲಿ ಎಷ್ಟೆಷ್ಟು ಟ್ರಾಫಿಕ್ ಅಂತ ಹೇಳಿ ನಾವು ನೋಡ್ತಾ ಹೋಗೋದಾದ್ರೆ ಅದು ಎಷ್ಟೆಷ್ಟು ಪರ್ಸೆಂಟ್ ಇದೆ ಅಂತ ಹೇಳಿ ನೋಡ್ತಾ ಹೋಗೋದಾದ್ರೆ ಬೆಂಗಳೂರು ಹತ್ತೊಂಬತ್ತು ಕಿಲೋಮೀಟರ್ ಅರವತ್ತು ಮೂರು ನಿಮಿಷವನ್ನು ಪಡೆದುಕೊಳ್ಳುತ್ತೆ. ಚೆನ್ನೈ ಇಪ್ಪತ್ತೆರಡು ಕಿಲೋಮೀಟರ್ಗೆ ಅರವತ್ತ್ಮೂರು ನಿಮಿಷ, ಹೈದರಾಬಾದ್ನಲ್ಲಿ ಇಪ್ಪತ್ತ್ಮೂರು ಕಿಲೋಮೀಟರ್ಗೆ ಐವತ್ತೆಂಟು ನಿಮಿಷ, ಮುಂಬೈ ಇಪ್ಪತ್ತೈದು ಕಿಲೋಮೀಟರ್ಗೆ ಅರವತ್ತಾರು ನಿಮಿಷವನ್ನು ತೆಗೆದುಕೊಳ್ಳುತ್ತೆ. ಸೊ ಹಾಗಾಗಿ ಬೆಂಗಳೂರು ಬೆಂಗಳೂರು ಮೂರನೇ ಸ್ಥಾನದಲ್ಲಿದೆ. ಮತ್ತೆ ಹತ್ತು ಕಿಲೋಮೀಟರ್ ತಲುಪೋದಕ್ಕೆ ಎಷ್ಟು ಟೈಮ್ ಬೇಕು ಅಂತ ನಾವು ನೋಡ್ತಾ ಹೋಗೋದಾದ್ರೆ ಕೊಲಂಬಿಯಾದಲ್ಲಿ ಮೂವತ್ತಾರು ನಿಮಿಷ ಆರು ಸೆಕೆಂಡ್ ಬೇಕಾಗತ್ತೆ. ಕೋಲ್ಕತ್ತಾದಲ್ಲಿ ಮೂವತ್ನಾಲ್ಕು ನಿಮಿಷ ಮೂವತ್ತ್ಮೂರು ಸೆಕೆಂಡ್ಗಳು ತೆಗೆದುಕೊಳ್ಳುತ್ತೆ. ಮತ್ತು ಬೆಂಗಳೂರು ಮೂವತ್ನಾಲ್ಕು ನಿಮಿಷ ಹತ್ತು ಸೆಕೆಂಡ್ ಬೇಕಾಗತ್ತೆ. ಪೂನಾ ಮೂವತ್ತ್ಮೂರು ನಿಮಿಷ ಇಪ್ಪತ್ತೆರಡು ಸೆಕೆಂಡ್, ಲಂಡನ್ ಮೂವತ್ತ್ಮೂರು ನಿಮಿಷ ಹದಿನೇಳು ಸೆಕೆಂಡ್, ಜಪಾನ್ ಮೂವತ್ತ್ಮೂರು ನಿಮಿಷ ಹದಿನಾರು ಸೆಕೆಂಡನ್ನು ತೆಗೆದುಕೊಳ್ಳುತ್ತೆ. ಅಂದರೆ ಹತ್ತು ಕಿಲೋಮೀಟರ್ ತಲುಪಬೇಕು ಅಂತಂದರೆ ಇಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೆ ಅಂತ ಹೇಳಿ ಸರ್ವೆ ಹೇಳ್ತಾ ಇದೆ. ಸೊ ಹಾಗಾಗಿ ಬೆಂಗಳೂರು ಬೆಂಗಳೂರು ಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ ಟ್ರಾಫಿಕ್ನಲ್ಲಿ.